ಹೇಳು ನಾಗರಾಜ್ ಅಣ್ಣ, ಅವ್ರಿಗೆ ಸರ್ ಕೇಳು, ನೀರು ಇದು ಹೆಂಗ್ ಇವ್ರಿಗೆ ಅನುಕೂಲ ಆಗುತ್ತೆ ಅಂತ ಫಸ್ಟ್ ಕೇಳು.
ಬನ್ನಿ ಇಲ್ಲಿ ಬನ್ನಿ ಎಲ್ಲರೂ.
ಹೆಂಗ್ ಅನುಕೂಲ ಆಗುತ್ತೆ?
ಅಲ್ಲ, ನೀರಿಗೆ ನೀವು ಆ ಕಡೆ ಹೋಗ್ತಾ ಇತ್ತು, ಬಸ್ ಸ್ಟ್ಯಾಂಡ್ ಹೋಗ್ತಾ ಇತ್ತು, ದೂರ ಆಗ್ತಾ ಇತ್ತು. ಇಲ್ಲಿ ಸುಮಾರು ಒಂದು ನೂರೈವತ್ತು ಮನೆ ಇದೆ. ನಿಮ್ಗೆ ಅನುಕೂಲ ಆಗಿದೆಯಾ ಮೇಡಮ್? ನಾನು ಫಿಲ್ಟರ್ ಹಾಕಿರೋದು ನಿಮಗೆ
ಅನುಕೂಲ ಆಗುತ್ತೆ, ನಾಳೆ ಅನುಕೂಲ ಆಗುತ್ತೆ. ಸರಿ, ಪೂಜೆ ಮಾಡ್ರಿ ಹಾಗಾದ್ರೆ. ನೀವೇ ಪೂಜೆ ಮಾಡಿ, ಪೂಜೆ ಮಾಡ್ರಿ.
దూరేదందరూ ఎక్కాడు ట్యాంక్
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ದೇವರೋಗಿಣಾಂ ದೇವ ಸರ್ವಜ್ಞಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ದೇವೀಂ ಸರಸ್ವತೀಂ ದೇವಾನಿ ವರ್ಮಾಣಿ ಕೃತಮಾನನ್ಯಾಸನ್ ಏನ ನಾಕಂ ಮಹಿಮಾನತ್ತಂತೆ ಯತ್ರ ಪೂರ್ವೇ ಸಾಧ್ಯಾ ಸಂತು ದೇವಾಃ ಪರಿಯಾಃ.
ನಡಿ ಒಳಗಡೆ. ಮ್ಯಾಮ್, ನಿಮಗೆ ಫಸ್ಟ್ ಸ್ವೀಟ್ ಕೊಡ್ಬೇಕು. ಎಷ್ಟು ಭಕ್ತಿಯಿಂದ ರೆಡಿ ಆಗಿದ್ದಾರೆ. ಸ್ವೀಟ್ ಎತ್ಕೊ, ಅಣ್ಣ ಎತ್ಕೊ, ಕೊಡು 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 ಕೊಡಮ್ಮ, ಹಂಗೆ ಕೊಡು, ಹೋಗ್ರಿ.
ಆಪಕ್ ಬೊಮ್ಮ ಆಪಕ್ ಬೊಮ್ಮ.
ಗೊತ್ತಾಗಲ್ಲ ನಿಮ್ಗೆ
దిగ దిగ దిగమ్మ, కిందికి దిగమ్మ.
ಎಲ್ಲೋದ್ರು ಅಧ್ಯಕ್ಷರು? ಎಲ್ಲೋದ್ರು ಪಾಪ? ಏನಮ್ಮ ನಿನ್ನ ಹೆಸರು?
ಇವತ್ತು ಶುದ್ಧ ನೀರಿನ ಘಟಕವನ್ನು ಮೇಡಮ್ನವರ ಒಂದು ಅಮೃತ ಹಸ್ತದಿಂದ ಕಮ್ಮಸಂದ್ರ ಗ್ರಾಮದಲ್ಲಿ ಎಸ್ ಸಿ ಕಾಲೋನಿನಲ್ಲಿ ಶುದ್ಧ ನೀರಿನ ಘಟಕವನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಎಸ್ ಸಿ ಕಾಲೋನಿಗೆ ತುಂಬ ಅನುಕೂಲವಾಗುವಂಥ ಒಂದು ಶುದ್ಧ ನೀರಿನ ಘಟಕವಾಗಿದೆ ಇದು. ಇವತ್ತು ಐದು ಶುದ್ಧ ಘಟಕಗಳನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ ಮಾನ್ಯ ಶಾಸಕರು. ಒಂದು ಕಮ್ಮಸಂದ್ರ, ಇನ್ನೊಂದು ಚುಂಬಣ್ಣಹಳ್ಳಿ, ಬೊಮ್ಮಂಡಹಳ್ಳಿ, ಕಗ್ಗಲಹಳ್ಳಿ, ಗೊಲ್ಚಿನಹಳ್ಳಿ ಐದು ಕಡೆ ಐದು ಫಿಲ್ಟರ್ಗಳನ್ನು ಹಾಕಿ ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ನಮ್ಮ ಪಂಚಾಯತಿಯಲ್ಲಿ ಪ್ರತಿಯೊಂದು ಊರಲ್ಲೂ ಫಿಲ್ಲಿಂಗ್ ಆಯಿತು. ಎಲ್ಲ ಊರಲ್ಲೂ ಈಗ ಫಿಲ್ಟರ್ ಇದೆ. ಯಾವ ಊರಲ್ಲಿ ಎಲ್ಲನೂ ಗುರುತಿಸಿ ಅಂತ ಹೇಳಿದ್ರು ಮೇಡಮ್ನವರು. ಅದನ್ನು ಐದು ವಿಲೇಜಲ್ಲಿ ಫಿಲ್ಟರ್ಗಳಿಲ್ಲ. ಇದು ಈ ಊರಲ್ಲಿ ಇತ್ತು ಕಮ್ಮಸಂದ್ರದಲ್ಲಿ ಆಲ್ರೆಡಿ. ಈ ವಿಲೇಜ್ ದೊಡ್ಡದಿರೋದ್ರಿಂದ ಎಸ್ ಸಿ ಕಾಲೋನಿಯಲ್ಲಿ ಇನ್ನೊಂದು ಬೇಕು ಮೇಡಮ್ ಅಂತ ಕೇಳಿದ್ರೆ ಮೇಡಮ್ನವರು ನಮ್ಮ ಮಾತಿಗೆ ಸ್ಪಂದಿಸಿ ಇನ್ನೊಂದು ಫಿಲ್ಟರ್ ಹಾಕ್ಕೊಟ್ರು. ಮತ್ತು ಕಗ್ಲಹಳ್ಳಿ, ಗೊರಚಿನಹಳ್ಳಿ, ಬೊಮ್ಮಂಡಹಳ್ಳಿ ಮತ್ತು ಕಮ್ಮಸಂದ್ರ ಐದು ಲೋಕಾರ್ಪಣೆ ಇದೆ ಇವತ್ತು. ನಮಸ್ಕಾರ.
ಅಧ್ಯಕ್ಷ ಅಂದ್ರ ನಾಗರಾಜ್ ಅಣ್ಣದ್ ಒಂದು ವಿಶೇಷವಾಗಿರೋ ಗುಣ ಏನಾದ್ರು ಅಂದ್ರೆ, ಅವರು ಅಧ್ಯಕ್ಷರಾಗಿದ್ದಾಗ ಪ್ರತಿ ಊರಲ್ಲೂ ಏನೇನ್ ಸಮಸ್ಯೆಗಳಿತ್ತು ಅಂತ ಅದನ್ನ ಗಮನದಲ್ಲಿಟ್ಕೊಂಡು, ಅಧ್ಯಕ್ಷ ಸ್ಥಾನಕ್ಕೋಸ್ಕರನೇ ಆಸೆ ಇದ್ದಿದ್ರೆ ಇವೆಲ್ಲ ಏನು ಹುಡುಕಿ ಮಾಡ್ಬೇಕಾಗಿರ್ಲಿಲ್ಲ.
ಅಣ್ಣ.
ಆದ್ರೆ ಒಂದ್ ದೊಡ್ಡ ಗುಣ ಏನಂದ್ರೆ, ಪ್ರತಿ ಊರಲ್ಲೂ ಏನ್ ಸಮಸ್ಯೆ ಇದೆ, ಯಾವ ಊರಿಗೆ ನಾವು ಆದ್ಯತೆ ಮೇಲೆ ಏನ್ ಕೆಲಸ ಮಾಡ್ಬೇಕು ಅನ್ನುವಂಥದ್ದನ್ನ ತದನಂತರ ದಿನಗಳಲ್ಲಿ ಅಧಿಕಾರ ಇದ್ದಾಗೆ ಮಾಡೋದೇ ಬೇರೆ, ಅದಾದ್ಮೇಲೆ ಜನಗಳ ಜೊತೆ ಸ್ಪಂದಿಸಿ ಮಾಡೋ ಅಂತ ಗುಣನ ಅವ್ರು ಬೆಳೆಸ್ಕೊಂಡಿದ್ದಾರೆ. ಪ್ರತಿ ಹಳ್ಳಿಯಲ್ಲಿ ಏನ್ ಸಮಸ್ಯೆ ಇದ್ರು ಬೆಳಗ್ಗೆನೋ ಸಂಜೆನೋ ಯಾವುದೋ ಒಂದು ಸಂದರ್ಭದಲ್ಲಿ ಆ ಸಮಸ್ಯೆಗೆ ಪರಿಹಾರ ಹುಡುಕ್ತೀವಿ, ಬರ್ತೀವಿ, ಮಾಡ್ತೀವಿ ಅನ್ನುವಂಥ ಧೈರ್ಯ ತುಂಬ ಅಂತ ಗುಣ, ಆ ನಾಯಕತ್ವದ ಗುಣಗಳು ಅವ್ರು ಬೆಳೆಸ್ಕೊಂಡಿದ್ದಾರೆ. ಇಡೀ ಪಂಚಾಯಿತಿಯಲ್ಲಿ, ವಿಶೇಷವಾಗಿ ಕಮ್ಮಸಂದ್ರ ಪಂಚಾಯಿತಿಯಲ್ಲಿ ಎಲ್ಲಿ ಐಮಾಸ್ ಲೈಟ್ ಹಾಕಿಲ್ಲ ಅಂದ್ರೆ ಬಿಡಲ್ಲ, ಕುಡಿಯೋ ನೀರಿನ ಘಟಕ ಹಾಕಿಲ್ಲ ಅಂದ್ರೆ ಬಿಡಲ್ಲ, ರಸ್ತೆಗಳು ಕೊಟ್ಟಿಲ್ಲ ಅಂದ್ರೆ ಬಿಡಲ್ಲ. ಕೆಲಸ ಮಾಡಿಸ್ಕೊಂಡು ಆದ್ರೂ ಆ ಜನಗಳ ಪರವಾಗಿರುವಂತ ಕೆಲಸನ ಮಾಡಿಸೋ ಅಂಥದ್ರಲ್ಲಿ ಶ್ರದ್ಧೆಯಿಂದ ಜವಾಬ್ದಾರಿಯಿಂದ ಮಾಡ್ತಾರೆ. ಕೆಲಸ ಮಾಡೋ ಅಂಥವ್ರಿಗೆ ಒಂದು ಅಧಿಕಾರ ಬೇಕು ಅನ್ನೋದಲ್ಲ, ಮನ್ಸಿರ್ಬೇಕು, ಇಚ್ಛಾಶಕ್ತಿ ಇರ್ಬೇಕು. ಆ ಗುಣಗಳನ್ನ ಅವ್ರು ಬೆಳೆಸ್ಕೊಂಡಿದ್ದಾರೆ.
ಅಣ್ಣ ದಾಮನ.
ನಮ್ಮ ಕಮ್ಮಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಐದು ಪ್ಲಾಂಟೇಶನ್ ನಮ್ಮ ಉದ್ಘಾಟನೆಗೆ ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದಂಥ ರೂಪಾ ಶಶಿಧರ್ ಮೇಡಮ್ ಅವರು ಇವತ್ತು ಕಮ್ಮಸಂದ್ರದಲ್ಲಿ ನಮ್ಮ ಕಮ್ಮಸಂದ್ರ ಕಾಲನಿಯಲ್ಲಿ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಸಿಮೆಂಟ್ ಬಳ್ಳಿಯಲ್ಲಿ ಒಂದು ಘಟಕ ಒಂದು ಉದ್ಘಾಟನೆ, ಮತ್ತು ಬೊಮ್ಮಂಡಲ್ಲಿ, ಕಗ್ನಲ್ಲಿ, ಗೊರ್ಶಿನಲ್ಲಿ, ಮೊನ್ನೆನೂ ಅಷ್ಟೇ ಎರ್ನಾಗ್ನಳ್ಳಿಯಲ್ಲಿ ಎರ್ನಾಗ್ನಳ್ಳಿಯಲ್ಲೂ ಅಷ್ಟೇ ಮೊನ್ನೆ ಒಂದು ಪ್ಲಾಂಟೇಶನ್ ಅಲ್ಲಿ ಉದ್ಘಾಟನೆ ಆಯಿತು. ನಮ್ಮ ಕಮ್ಮಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲಿ ವಾಟರ್ ಫಿಲ್ಟರ್ಸ್ ಬೇಕಾಗಿತ್ತೋ ಅದನ್ನು ನಮ್ಮ ಎಮ್ ಎಲ್ ಎ ಶಾಸಕರಾದಂಥವರು ಈ ಎಲ್ಲ ಎಲ್ಲ ಹತ್ರನೂ ಫುಲ್ಫಿಲ್ ಮಾಡಿದ್ದಾರೆ. ಮತ್ತು ರೋಡ್ಸು ಅಷ್ಟೇ, ನಮ್ಮ ಕಮ್ಮಸಂದ್ರದಲ್ಲಿ ಮೊನ್ನೆ ಒಂದು ಒಂದು ರೋಡು ಸಿ ಸಿ ರಸ್ತೆನೂ ದೇವಸ್ಥಾನ ಹತ್ರನೂ ಒಂದು ಬೇಕಾಗಿತ್ತು. ನಮ್ಮ ನಾಗರಾಜನವರು ಊರ ಒಳಗಡೆನೂ ಮಾಡಿಕೊಟ್ ಮಾಡಿಸ್ಕೊಟ್ಟಿದ್ದಾರೆ.
ಮತ್ತೆ ಊರೊಳಗಡೆನೆ ಆಗಿದೆ.
ನಮ್ಮ ನಮ್ಮ ಕಮ್ಮಸಂದ್ರ ಗ್ರಾಮ ಪಂಚಾಯತ್ ಪರವಾಗಿ ನಮ್ಮ ಶಾಸಕರಿಗೆ ಧನ್ಯವಾದಗಳು ಹೇಳ್ತೇನೆ.
ಅದೇ ರೀತಿ ನಮ್ಮ ಗ್ರಾಮಕ್ಕೆ, ಅದೇ ರೀತಿ ಕಮ್ಮಸಂದ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ
ಮಾ ರಾಮ నువ్వే ರಾಮ.
ಆ ಹೆಣ್ಮಗು ಕೊಡು ಹಾಕ್ತಾರೆ ಇವರು.
ರಾಮ ಗ್ರಾಮಕ್ಕೆ ಆಗಮಿಸಿದ್ದಾರೆ.
ಇವ್ರು
ಅವ್ರಿಗೂ ಸಹ ನಮ್ಮ ಗ್ರಾಮದ ಪರವಾಗಿ ಅವರು ಈ ಫಿಲ್ಟರ್ ಆಗೋದಕ್ಕೆ ಎಲ್ಲ ರೀತಿಯ ಸಹಕಾರ, ಸಕಲ ಸೌಕರ್ಯಗಳನ್ನು ಜಾಗ ಮಾಡಿಕೊಟ್ಟು ಎಲ್ಲ ಇಲ್ಲೇ ಇದ್ದು ಎಲ್ಲ ಕೆಲಸ ಕಾರ್ಯಗಳನ್ನು ತುಂಬ ಸ್ವಇಚ್ಛೆಯಿಂದ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಜಾಗ ಜಾಗ
ಅವ್ರಿಗೂ ಸಹ ನಮ್ಮ ಗ್ರಾಮದ ಪರವಾಗಿ
ಹೌದು, ಯಾಕೆ ಹೆಮ್ಮೆ ಪಡ್ಬೇಕಂದ್ರೆ ಎಷ್ಟೊಂದು
ದೊಡ್ಡದಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಇದೇ ರೀತಿ ಇನ್ನೂ ಚೆನ್ನಾಗಿ ಮಾಡಲಿ.
ತಕರಾರು ಮಾಡಿರ್ತಾರೆ ಮೆಂಬರ್ಸ್. ಹಂಗ
ಇಲ್ಲಿ ಬನ್ನಿ ಮೇಡಮ್.
ಓಂ ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗಂಗೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕರೋಂ. ಓಂ ಭೋಃ ಗಂಗಾ ಮಹಾಲಕ್ಷ್ಮೀ ಆವಾಹಯಾಮಿ. ಓಂ ಭೋಃ ಗಂಗಾ ಮಹಾಲಕ್ಷ್ಮೀ ಆವಾಹಯಾಮಿ. ಓಂ ಭೂರ್ಭುವಃ ಸ್ವಃ ಗಂಗಾ ಮಹಾಲಕ್ಷ್ಮೀ ಆವಾಹಯಾಮಿ. ಧ್ಯಾಯಾಮಿ, ಧ್ಯಾనం ಸಮರ್ಪಯಾಮಿ, ಆವಾಹಯಾಮಿ, ಆಸనం ಪರಿಕಲ್ಪಯಾಮಿ. ಹಸ್ತಾರವಿಂದಯೋಃ ಪಸುಪಂ పెట్టండి. హస్తారవిందయోః అర్ఘ్యం సమర్పయామి. పాదారవిందయోః పాద్యం పాదం సమర్పయామి. ఆచమనీయం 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 సమర్పయామి. సర్వమంగళమంగళ్యే శివే సర్వప్రసాదకే శరణ్యే త్ర్యంబకే దేవి నారాయణీ నమోస్తుతే. హరిద్రాసించన కుంకుమాన్ ధారయామి. అత పుష్పమాలికాం ధారయామి. పూలు పెట్టండి. ఆనందరూపమాగ్రాపయామి. ఓం దశాంగం గుణం ధూపం సుగంధిం చ మనోహరం కటిలాకృత సంయుక్తం ధూపోజాం ప్రతిపక్షతామి ధూపమాఘ్రాపయామి. ధూపానంతరికాలిక స్థాపన దీపం సందర్శయామి.
ಆ ಮಕ್ಕಳಿಗೆ ಕೊಡಿ ಫಸ್ಟ್. ಆ ಮಕ್ಕಳಿಗೆ ಅಲ್ಲಿ ರೆಡಿ ಆಗಿದ್ದಾರೆ ನೋಡಿ. ಆ ಮಕ್ಕಳಿಗೆ ಮೆಲ್ಲಗೆ ಆ ಮಕ್ಕಳಿಗೆ ಫಸ್ಟ್ ಮಕ್ಕಳಿಗೆ ಸ್ವೀಟ್ ಕೊಡ್ರಿ, ಹೆಣ್ಮಕ್ಳಿಗೆ ಈ ಕಡೆ ಕುಂಕುಮ ಕೊಡ್ರಿ, ಹಣ್ಣು ಕುಂಕುಮ ಕೊಡ್ರಿ. ಈ ಕಡೆ ಬನ್ನಿ, ಕೊಡ್ತಾರೆ, ನೀನ್ ಕೊಡಮ್ಮ ಪೂಜೆಗೆ ಬಂದಿರೋರ್ಗೆಲ್ಲ.
ಬನ್ನಿ. ಕಷಾಯ.
ಬಂಗಾರ
ಮಾಡಿ ಮಾಡಿ
ಈ ಕಡೆ ಬಾಪ್ಪ, ಈ ಕಡೆ ಇಟ್ಕೊಪ್ಪ, ಇಟ್ಕೊ.
ಮಾಡಿ ಮಾಡಿ.
ನವೀನ, ಆಡೋದು రెండు ಲೆಟರ್ ఉండే ಎತ್ಕೋತಿಪ್ಪ ಸ್ವಲ್ಪ.
ಇದಾದ್ಮೇಲೆ ಇದು ಹೋಗುತ್ತೆ.
ಕೊಡ್ರಿ. ನಿಮ್ಗೆ ತಿಳಿದಂಗೆ ನಮ್ಮ ನಿಮ್ಮ ನೆಚ್ಚಿನ ಕೆ ಜಿ ಎಫ್ ಕ್ಷೇತ್ರದ ಆದಂಥ ನಮ್ಮ ಶ್ರೀಮತಿ ರೂಪಾ ಮೇಡಮ್ ಅವರು ನಮ್ಮ ಚಿಮಲಬಂಡಹಳ್ಳಿ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಚಿಮಲಬಂಡಹಳ್ಳಿ ಗ್ರಾಮದ ಪರವಾಗಿ ಸ್ವಾಗತವನ್ನ ಜೋರಾಗಿ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಗ್ರಾಮಕ್ಕೆ, ನಮ್ಮ ಗ್ರಾಮ ತುಂಬಾ ಹಿಂದುಳಿದ ಗ್ರಾಮ. ನಮ್ಮ ಗ್ರಾಮದಲ್ಲಿ ಯಾವುದೇ ರೀತಿಯ ಸಕಲ ಸೌಕರ್ಯಗಳು ಇಷ್ಟು ದಿನ ಸಿಗ್ತಾ ಇರಲಿಲ್ಲ. ಅನೇಕ ರೀತಿಯಾಗಿ ನಾವು ನಾಗರಾಜಣ್ಣವನ್ನ ಕರ್ಕೊಂಡೋಗಿ ನಮ್ಮೂರಲ್ಲಿ ಫಿಲ್ಟರ್ ಇಲ್ಲ ಅಂತ ಹೇಳಿದ್ವಿ, ಒಂದು ಐಮಾಸ್ ಲೈಟ್ ಇಲ್ಲ ಮತ್ತೆ ಒಂದು ಬೋರ್ವೆಲ್ ಇಲ್ಲ ಅಂತ ನಾನು ಕೇಳಿದಾಗ, ನಮ್ಮ ಗ್ರಾಮಸ್ಥರೆಲ್ಲ ಕೇಳಿದಾಗ ನಾಗರಾಜಣ್ಣವರು ಒಂದೆರಡು ಸಲ ಆಫೀಸ್ ಹತ್ರ ಕರ್ಕೊಂಡೋಗಿ ಮೇಡಮ್ ಅವ್ರನ್ನ ಭೇಟಿ ಮಾಡಿ ಫಿಲ್ಟರ್ ಹಾಕ್ಲೇಬೇಕು ನಮ್ಮೂರಿಗೆ ಅಂತ ಹೇಳಿದ್ವಿ. ಮತ್ತೆ ಒಂದು ಐಮಾಸ್ ಲೈಟ್ ಒಂದು ಬೇಕಂತ ಹೇಳಿದ್ವಿ. ಕೆಲವು ಕಾರಣಾಂತರಗಳಿಂದ ಆಗಿಲ್ಲ. ಇವಾಗ ಮೇಡಮ್ ಅವ್ರಿಗೆ ಒಂದು ಮನವಿ ಪತ್ರ ಕೂಡ ಕೊಡ್ತೀನಿ. ಅದೇ ರೀತಿ ಈಗ ತುಂಬ ತುಂಬ ವರ್ಷಗಳ ಕಾಲದಿಂದ ನಮ್ಮೂರಿಗೆ ಒಂದು ಫಿಲ್ಟರ್ ಬೇಕಂತ ನಾವು ತುಂಬ ವರ್ಷಗಳಿಂದ ಕಾಯ್ತಾ ಇದ್ವಿ. ಇವತ್ತು ನಮ್ಮ ರೂಪಾ ಮೇಡಮ್ ಅವರ ಆಶೀರ್ವಾದದಿಂದ ನಮ್ಮ ಗ್ರಾಮಕ್ಕೆ ಒಂದು ಫಿಲ್ಟರ್ ಅನ್ನ ಹಾಕ್ಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಮತ್ತೆ ಇನ್ನೊಂದ್ಸಲ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೆ ನವೀನ, ಹೈಮಾಸ್ ಲೈಟ್ ಇಲ್ಲ ಮೇಡಮ್. ನಾವು ಆಲ್ರೆಡಿ ನಾನು ಆಲ್ರೆಡಿ ನಾಗಣ್ಣವನ್ನು ಕರ್ಕೊಂಡ್ಬಂದು ಹೈಮಾಸ್ ಲೈಟು ಮತ್ತೆ ಇವಾಗ ಬೇಸಿಗೆ ಕಾಲ ಬರ್ತಾ ಇದೆ ಮೇಡಮ್.
ಅದನ್ನ ತಗೊಳ್ಳೋಣ, ಅದನ್ನ ಮಾಡ್ಬೋದು.
ಅದು ಒಂದೊಂದಾಗಿ ಮಾಡೋಣ. ಇವಾಗ ನೀವು
ಬೇಸಿಗೆ ಕಾಲ ಬರ್ತಾ ಇದೆ ಅಣ್ಣ,
ಇರ್ಲಿ ಇರ್ಲಿ,
ಬಂದಿದ್ದಕ್ಕೆ ಮೇಡಮ್ನವ್ರು ಬಂದು ಕೇಳಿದ್ರು.
ಒಂದು ನಿಮಿಷ ಬರ್ತಾ ಇದೆ ಮೇಡಮ್.
ಅವ್ರ
ಖಂಡಿತವಾಗ್ಲೂ ಒಂದೇ ಬರ ಇರೋದು ಮೇಡಮ್ ನಮಗೆ.
ಊರಿಗೆಲ್ಲ,
ಓನ್ ಊರಿಗೆಲ್ಲ ಒಂದೇ ಬರ ಮೇಡಮ್.
ಬೋರ್ ಹಾಕಿದೆ ಮೇಡಮ್, ನೀರು ಸಿಕ್ಕಿಲ್ಲ ಮೇಡಮ್. ಕೆರೆಯಲ್ಲಿ ಹಾಕಿದೆ ಮೇಡಮ್, ನೀರು ಸಿಕ್ಕಿಲ್ಲ ಅದರಲ್ಲಿ. ಈಗ
ಒಂದು ಇವಾಗ ಬೇಸಿಗೆ ಕಾಲ ಬರ್ತಾ ಇದೆ ಮೇಡಮ್. ಎ ಟು ಝೆಡ್ ನಾವು ಒಂದೇ ಈ ಬೋರ್ ನೀರನ್ನೇ ನಾವು ಎಲ್ಲದಕ್ಕೂ ಯೂಸ್ ಮಾಡೋದು.
ಇಡೀ ಊರೆಲ್ಲ, ಇಡೀ ಊರಿಗೆಲ್ಲ
ಒಂದು ಮೇಡಮ್, ಊರೆಲ್ಲ ಊರಿಗೆಲ್ಲ ಒಂದೇ ಬರ ಮೇಡಮ್ ಇರೋದು.
ಸಾಕಾಗಲ್ಲ
ಹಾಗಾಗಿ ಬೇಸಿಗೆ ಕಾಲ ಬಂದಾಗೆಲ್ಲ ನಾವು ತುಂಬ ತೊಂದರೆ ಪಟ್ಟಿದ್ದೀವಿ. ಇನ್ನೂ ಒಂದು ಮೇಡಮ್, ಪಿ ಡಿ ಅವ್ರು ಇಲ್ಲೇ ಇದ್ದಾರೆ, ಅವ್ರ ಕೋಪ ಬಂದ್ರೂ ಪರವಾಗಿಲ್ಲ.
ನೀರಿಗೆ.
ನಮ್ಮೂರಲ್ಲಿ ಒಂದು ತಿಂಗಳು ಎರಡು ತಿಂಗಳಿಗೆ ಪಟ ಪಟ ಅಂತ ಬೋರ್ ಕೆಟ್ಟೋಗುತ್ತೆ. ಪಾಪ ಇವ್ರು ನಮ್ಮೂರು ಮೆಂಬರ್ ರೆಡಿ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಒಂದು ಹೊಸದಾಗಿ ಐಟಮ್ಸ್ ಕೊಡಿ ಅಂದರೆ ಕೇಬಲ್ ಕೊಡೋದಿಲ್ಲ, ಹೊಸ ಪೈಪ್ಗಳು ಕೊಡೋದಿಲ್ಲ.
ಆಯ್ತು, ಒಂದ್ ನಿಮಿಷ, ನೀವು ಹೇಳಿದ ಮಾತಿಗೆ ಬರ್ತೀನಿ.
ನಾವು ಹ್ಞೂ ಮೇಡಮ್,
ಈಗ ಎಷ್ಟೊಂದು ಜನ ಇಲ್ಲಿ ರೈತರಿದ್ದಾರೆ. ಯಾವ ಎಚ್ ಪಿ ಪೈಪ್ ಹಾಕಿರ್ತೀರಾ, ಯಾವ ಕಂಪನಿ ಮೋಟ್ರು ಪಂಪು ಎಲ್ಲ ಬಿಡ್ತೀರಾ, ಅವು ಕೆಡದೇ ಇರೋದೇನು ಎಷ್ಟು ವರ್ಷ ಆದರೂ?
ಹ್ಞೂ ಮೇಡಮ್, ಹ್ಞೂ ಮೇಡಮ್. ಮೇಡಮ್ ಕೆಡ್ಲಿ ಮೇಡಮ್, ಈಗ
ಇದು ಊರ್ ಬೋರು ತಿಂಗಳು ತಿಂಗಳು ಅಥವಾ ಎರಡು ತಿಂಗಳಿಗೊಂದ್ಸತಿ ಪದೇ ಪದೇ ಕೆಡುತ್ತೆ ಅಂದ್ರೆ ಅದು ಹೇಗೆ?
ಮೇಡಮ್ ಪದೇ ಪದೇ ಕೆಟ್ಟು ಟೂ ಮಂತ್ಸ್ ಮೇಡಮ್. ಅಂದರೆ ಹಳೇ ಐಟಮ್ಸ್ ಮೇಡಮ್, ಹೊಸ ಐಟಮ್ಸೇ ಹಾಕಿಲ್ಲ ಮೇಡಮ್. ಅದಕ್ಕೆ ಬೇಕಾದ್ರೆ ಇಲ್ಲೇ ಇದ್ದಾರೆ ಕೇಳಿ. ಹಳೇ ಪೈಪ್ಗಳು, ಹಳೇ ಕೇಬಲ್ಸ್ ಒಂಚೂರು ಮಾಡ್ಕೊಡ್ಬೇಕು, ಖಂಡಿತವಾಗ್ಲೂ ಮಾಡ್ಕೊಡ್ಬೇಕು ಮೇಡಮ್.
ಆ ಥರದ್ದು ಏನಾದರೂ ಇದ್ರೆ ಅದನ್ನ ಜಾ ರೀಪ್ಲೇಸ್ ಮಾಡಿ, ಬೆಸ್ಟ್ ಕಂಪ್ನೀಸೇ ಹಾಕಿ.
ಹಾಂ, ಇವಾಗ ಹಳೆ ಪೈಪ್ಗಳೇ ಮೇಡಮ್.
ಯಾವುದು ಟೆಕ್ಸಿಮೋ ಕಂಪನಿ, ಟೆಕ್ಸಿಮೋ ಕಂಪನಿ. ಆಮೇಲೆ
ಪಾಯಿಂಟಿಂಗ್ ಆಗಿದೆ ಮೇಡಮ್, ಓವರ್ ಟ್ಯಾಂಕು ಕನ್ಸ್ಟ್ರಕ್ಷನ್
ಅದು ಆಮೇಲೆ ಅದನ್ನ ಆಮೇಲೆ ಹೇಳಿ. ಅವ್ರು ಹೇಳ್ತಾ ಇರೋದು ಪದೇ ಪದೇ
ಒಂದು ಹತ್ತು ಸಲ ತೂತುಗಳು ಬಿದ್ದಿರತ್ತೆ ಕೇಳಿ ಮೇಡಮ್, ಬೇಕಾದ್ರೆ ಊರವ್ರನ್ನೆಲ್ಲ ಕೇಳಿ.
ಪೈಪ್ ಚೇಂಜ್ ಮಾಡಿ
ಪ್ರಾಬ್ಲಮ್ ಬರ್ತಾ ಎರಡ್ ಮೂರ್ ತಿಂಗಳಿಗೊಂದ್ಸತಿ ಬರ್ತಾ ಇದೆಯಾ ಊರಲ್ಲಿರೋ ಬೋರ್ದು?
ಬರ್ತಾ ಇದೆ ಮೇಡಮ್, ಕೇಳಿ ಎಲ್ಲ ಊರವ್ರನ್ನೆಲ್ಲ.
ಮೇಡಮ್, ಅದೇ ಕೇಬಲ್ ಶಾರ್ಟ್ ಆಗುತ್ತೆ, ಇನ್ನೇನಿಲ್ಲ.
ಶಾರ್ಟ್ ಆಗತ್ತೆ ಹಳೆ ಕೇಬಲ್.
ಅದು ರೆಡಿ ಮಾಡಿ ಅವಾಗ ಅವತ್ತು ಅವತ್ತೇ ಮಾಡ್ತಾ ಇವಾಗ
ಇವ್ರು ರೆಡಿ ಮಾಡ್ತಾರೆ ಮೇಡಮ್, ನಾನು ರೆಡಿ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಹೊಸದಾಗಿದ್ರೆ ತೊಂದರೆ ಇಲ್ಲ ಮೇಡಮ್.
ಬೆಸ್ಟ್ ಕಂಪನೀಸ್ ಹಾಕ್ಬಿಡಿ, ಬೆಸ್ಟ್ ಕಂಪನಿ ಹಾಕಿ, ಅವಾಗ ಅವ್ರಿಗೆ ಪ್ರಾಬ್ಲಮ್ ಬರಲ್ಲ.
ಪಿ ಡಿ ಅವ್ರು ಏನೇನು ಏನಾದ್ರು ಹೇಳಿದ್ರೆ
ಮಾಡಿ ಆಯ್ತು.
ಆವಾಗಲೇ ಇಮಿಡಿಯೇಟ್ ಆಗಿ ತರಿಸ್ಕೊಡ್ತಾರೆ.
ಆ ಸಮಸ್ಯೆ ಕಮ್ಸಂದ್ರಕ್ಕೆ ಹೋಗೋವರೆಗೂ ದಾರಿ ಇದೆ. ನಮ್ಮ ಮೊನ್ನೆನೆ ಮೀಟಿಂಗ್ ಅಲ್ಲಿ ಜಗಳ ಆಡ್ಬಿಟ್ಟು ಬಂದಿದೀವಿ. ಒಂದ್ ವರ್ಷ ಆದ್ರೆ ಟೆಂಡರ್ ಕೆಲಸ ಶುರು ಮಾಡಿಲ್ಲ, ಕೆಲಸ ತಗೊಂಡಿಲ್ಲ ನೀವು ಕಾಂಟ್ರಾಕ್ಟರ್ ಹತ್ರ ಅಂತ. ಅದನ್ನೇ ಹೇಳಿದ್ ನಾಗರಾಜಣ್ಣ, ನಮ್ಮ ಹತ್ರ ವರ್ಷ ಹಿಂದೆನೆ ಇಲ್ಲಿ ಕರ್ಕೊಂಡ್ ಬಂದಾಗ ದಾರಿಗೆ ದುಡ್ಡು ಹಾಕ್ಸಿರೋದು.
ಏದ ಬಲ್ಲನ ರೈಡ
ದುಡ್ಡು ಟೆಂಡರ್ ಮಾಡೋರು ಇರ್ತಾರಲ್ಲ, ಬೇರೆ ಊರುಗಳಲ್ಲಿ ಮಾಡ್ಕೊಂಡಿದ್ದು ಹೋಗಿದ್ದಾರೆ, ಈ ಊರಿಗೆ ಬಂದ್ ಮಾಡಿಲ್ಲ.
ಇಲ್ಲಪ್ಪ ಬಲ್ಲನ
ಈಗ ಇಮಿಡಿಯೇಟ್ ಆಗಿ ಎರಡ್ ತಿಂಗಳಲ್ಲಿ ಕೆಲಸ ಮಾಡ್ಬೇಕು ಅಂತ ಹೇಳಿದ್ರು.
ಏ ಬಲಪ್ಪ, ಏನು ಕುಳ್ಳ್ಯಾಕ ಮುಂದೆ?
ಕರೆಂಟ್ ಇಲ್ಲ ಮೇಡಮ್, ತುಂಬ ಒಂದೆರಡು ಮೂರು ವರ್ಷದಿಂದ ಕರೆಂಟ್ ಇಲ್ಲ ಮೇಡಮ್.
ಏನ್ ಪ್ರಾವಿಷನ್ ಇದೆ ಅದಕ್ಕೆ?
ಅದಕ್ಕೆ
ಆ ಸಪ
ಅದು
ಚಾರ್ಜ್ ಕಟ್ಟಬೇಕಾಗುತ್ತೆ ಅವ್ರಿಗೆ.
ಕೆ ಬಿ ಆಫೀಸರ್ಸ್ ಯಾವಾಗಾದ್ರೂ ಕರೆಸಿ ನನ್ನ ಹತ್ರ ಏನಾದರೂ ಸ್ಪೆಷಲ್ ಪ್ಯಾಕೇಜ್ ಇದೆಯಾ ಇವ್ರದ್ದು, ಆ ಥರ ಕನೆಕ್ಷನ್ ಕೊಡೋಕೆ ಅವಕಾಶ ಇದೆಯಾ ನೋಡೋಣ.
ಹ್ಞೂ ಮೇಡಮ್.
ಯಾವಾಗಾದರೂ ನಾನು ಸೋಮವಾರ ಸೋಮವಾರ ಮಧ್ಯಾಹ್ನದ ಮೇಲೆ ಯಾವುದೋ ಎರಡು ಪಂಚಾಯತಿನ ಕರೆಸ್ತಾ ಇದ್ದೀನಿ.
ಅವರು ಲಕ್ಷ ಲಕ್ಷಗಳು ಕೇಳ್ತಾರೆ ಮೇಡಮ್, ಅಲ್ಲಿ ಹೋದರೆ ತೊಂದರೆ ಆಗ್ತಾಯಿದೆ.
ನೀವು ಅವತ್ತು ಹೇಳಿದ್ರೆ ಆ ಬೆಸ್ಕಾಮ್ ಅವ್ರನ್ನೂ ಕರೆಸ್ತೀನಿ.
ಲೆಟ್ರ್ ಕೊಟ್ಟಿರ್ತೀವಿ ಮೇಡಮ್, ಪಾಪ ಇವರೆಲ್ಲ ಮನೆಗಳು ತಗೊಳ್ಳಿ.
ಈ ಕಾಪಿ ನೀವು ತಗೊಳ್ಳಿ ತಗೊಳ್ಳಿ.
ಮೇಡಮ್, ಇದನ್ನು.
ಹ್ಞೂ, ಇಲ್ಲ, ಅದು ಬೇರೆ, ಇದು ಬೇರೆ ಮೇಡಮ್. ಮತ್ತೆ.